Appu news ಕನ್ನಡಕ್ಕೆ ಸ್ವಾಗತ. ನಟ ಸಾರ್ವಭೌಮ, ಗಾನಗಂಧರ್ವ, ವರನಟ, ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ಮೈಸೂರಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನದಲ್ಲಿ ಮಾಲಾರ್ಪಣೆ ಮಾಡಿ ಮತ್ತು ಪ್ರಸಾದ ವಿನಿಯೋಗ ಏರ್ಪಡಿಸಲಾಯಿತು. ಅದರಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸಮಾಜ ಸೇವೆ ಸಮಾಜ ಸೇವೆ ಅಧ್ಯಕ್ಷರಾದ ರಾಜು, ಶಬ್ದವೇದಿ ಅಭಿಮಾನಿ ಬಳಗ ರಮನಹಳ್ಳಿ ಅಧ್ಯಕ್ಷರಾದ ಸೋಮಣ್ಣ, ಅಖಿಲ ಕರ್ನಾಟಕ ರಾಜ್ಕುಮಾರ್ ಸಂಘದ ರಾಜ್ಯಾಧ್ಯಕ್ಷರಾದ ರಾಮೇಗೌಡರು, ಭಗೀರಥ ಚಿತ್ರದ ನಾಯಕರಾದ ಜಯಪ್ರಕಾಶ್ ಮತ್ತು ಕೆಲವು ಕನ್ನಡ ಸಂಘಟನೆಗಳು, ಅಭಿಮಾನಿಗಳು ಬಂದು ಈ ಹುಟ್ಟುಹಬ್ಬವನ್ನು ಉದ್ಯಾನವನದಲ್ಲಿ ಆಚರಣೆ ಮಾಡಲಾಯಿತು. ಇನ್ನೊಂದು ವಸ್ತು ಪ್ರದರ್ಶನದಲ್ಲಿ ಮೈಸೂರು ವಸ್ತು ಪ್ರದರ್ಶನ ಆವರಣದಲ್ಲಿರುವ ಡಾಕ್ಟರ್ ರಾಜ್ಕುಮಾರ್ ರವರ ಪುತ್ಲಿಯೂ ಸಹ ಮಾಲಾರ್ಪಣೆ ಮಾಡಿ ಹುಟ್ಟುಹಬ್ಬವನ್ನು ಏರ್ಪಡಿಸಲಾಗಿತ್ತು. ಅದರಲ್ಲಿ ಇಟಿಕೆಗೂಡ್ ಶೇಖರ್, ರಾಜು, ರಾಜಶೇಖರ್ ಮತ್ತು ರಾಮು, ಮಂಜು ಮತ್ತು ಅಭಿಮಾನಿ ಬಳಗದ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಬೆಳಗ್ಗೆ ಮಾಲಾರ್ಪಣೆ ಮಾಡಿ ಮತ್ತು ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ಅಪ್ಪು ನ್ಯೂಸ್ ಕನ್ನಡ ವರದಿಗಾರರೊಂದಿಗೆ ಗುರುಪ್ರಸಾದ್. ನಮಸ್ಕಾರ.